ಹೀಗೆ ನಾವೆಲ್ಲರೂ ಎದುರು ನೋಡ್ತಾ ಇರುವಂಥದ್ದು ಗವಿಗಂಗಾಧರೇಶ್ವರ ದೇಗುಲದಲ್ಲಿ ಆ ಸೂರ್ಯನ ರಶ್ಮಿಗಳ ಚುಂಬನ, ಅದು ಶಿವಲಿಂಗಕ್ಕಾಗುವಂತಹ ಸಂದರ್ಭ. ನಿಮಗೆ ಗೊತ್ತಿರಬಹುದು, ಶತಮಾನಗಳಿಂದಲೂ ಕೂಡ ಇದು ನಡ್ಕೊಂಡು ಬರ್ತಾ ಇದೆ. ಜನರಿಗೊಂದು ನಂಬಿಕೆ ಕೂಡ ಇದೆ. ಆಮೇಲೆ ಸರಿಯಾಗಿ ಏನಾದ್ರೂ ಸೂರ್ಯ ರಶ್ಮಿ ಸ್ಪರ್ಶಿಸಿಲ್ಲ ಅಂತ ಅಂದ್ರೆ ಒಂದ್ ರೀತಿ ಕೆಲ ಜನ ಬೇಸರ ವ್ಯಕ್ತಪಡಿಸೋದು ಉಂಟು. ಈ ಸಲ ಏನಾದ್ರೂ ಸಮಸ್ಯೆ ಇದೆಯಾ ಅನ್ನುವಂಥ ಆತಂಕಕ್ಕೆ ಮುಂದಾಗುವಂಥದ್ದು ಕೂಡ ಉಂಟು. ಅದಕ್ಕೊಂದು ಉದಾಹರಣೆ ಅಂದ್ರೆ 2021ರಲ್ಲಿ ಏನಾಗಿತ್ತು ಅನ್ನುವಂಥದ್ದು. ನಂತರದಂತೆಲ್ಲ ಅದನ್ನ ನೋಡ್ತಾ ಹೋಗೋಣ. ಬಟ್ ಇದನ್ನ ದಕ್ಷಿಣದಿಂದ ಉತ್ತರಕ್ಕೆ ಇವತ್ತು ಸೂರ್ಯ ತನ್ನ ಪಥವನ್ನ ಬದಲಿಸುವಂತ ಸಂದರ್ಭ. ಆಮೇಲೆ ಇದು ಒಂದು ವಾಸ್ತುಶಿಲ್ಪ, ಶತಮಾನಗಳ ಹಿಂದೆನೆ ಎಷ್ಟು ಕರಾರುವಕ್ಕಾಗಿ ಒಂದು ವಾಸ್ತುವಲ್ಲಿ ಅದನ್ನ ನಿರ್ಮಿಸಲಾಗಿದೆ ದೇಗುಲವನ್ನ ಅನ್ನುವಂಥದ್ದು ಕೂಡ. ಯಾಕಂದ್ರೆ ಇರುವಂತ ಸಣ್ಣ ಕಿಂಡಿಗಳಲ್ಲಿ ಇವತ್ತು ಮಾತ್ರ ನೀವು ಆ ರೀತಿಯಾಗಿ ಸೂರ್ಯರಶ್ಮಿ ಶಿವಲಿಂಗವನ್ನ ಸ್ಪರ್ಶಿಸೋದಕ್ಕೆ ನೋಡೋದಕ್ಕೆ ಅವಕಾಶ. ಸೊ ಅದರ ನೇರ ಪ್ರಸಾರದ ದೃಶ್ಯಾವಳಿಗಳನ್ನ ನೀವು ಇವತ್ತು ನೋಡ್ತಾ ಹೋಗೋದು TV9 ನಲ್ಲಿ. ಆಮೇಲೆ ವಿಚಾರ ಅಂತಂದ್ರೆ, ಇಷ್ಟು ಬಾರಿ ಗವಿಗಂಗಾಧರೇಶ್ವರನಿಗೆ ಸೂರ್ಯರಶ್ಮಿಯ ಆ ಸ್ಪರ್ಶದ ಸಂದರ್ಭದಲ್ಲಿ ಬಹಳ ಜನ ಎಲ್ಲ ಹೋಗಿ ದೇವಸ್ಥಾನದ ಒಳಗೆಲ್ಲ ಸೇರ್ತಾ ಇದ್ರು. ಬಟ್ ಇವತ್ತು ಆ ಮಟ್ಟಿಗೆ ಅವಕಾಶ ಇಲ್ಲ, ಸಾರ್ವಜನಿಕರಿಗೆ ಯಾರಿಗೂ ಒಳಗಡೆ ಬರೋಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದನ್ನ ದೇಗುಲಕ್ಕೆ ಸಂಬಂಧಪಟ್ಟ ಹಾಗಿನ ಪ್ರಧಾನ ಅರ್ಚಕರೆಲ್ಲ ಹೇಳ್ತಾ ಇದ್ದಾರೆ. ಕೆಲವರಿಗೆ ಬಹುಶಃ ಒಳಗಡೆ ಅವಕಾಶ ಇರ್ಬೋದು ಅಂತ ಕಾಣಿಸುತ್ತೆ. ಯಾಕಂದ್ರೆ ಕೆಲ ರಾಜಕಾರಣಿಗಳು ಈಗ ಆಲ್ರೆಡಿ ಆ ಕಡೆಗೆ ಹೊರಟಿದ್ದಾರೆ, ಕೇಂದ್ರ ಸಚಿವರುಗಳು ಕೂಡ ಕೆಲವರು ಅನ್ನುವಂತೆಲ್ಲ ನಾವು ಕೇಳ್ಬರ್ತಾ ಇದ್ದೀವಿ. ಆಮೇಲೆ ಆ ಭಾಗದ ಶಾಸಕರು ರವಿ ಸುಬ್ರಹ್ಮಣ್ಯ ಅವರು ಕೂಡ ಈಗ ದೇಗುಲದ ಒಳಗೆ ಹೋಗಿ ಎಲ್ಲ ವ್ಯವಸ್ಥೆ ಹೇಗಾಗಿದೆ ಏನು ಎತ್ತ ಅನ್ನುವಂಥದ್ದನ್ನ ನೋಡ್ತಾ ಬಹುಶಃ ಆ ಸಂದರ್ಭದಲ್ಲಿ ಅವರು ಕೂಡ ಸಾಕ್ಷಿ ಆಗಬಹುದು ಅಂತ ಕಾಣಿಸುತ್ತೆ. ಹಾಗಾದ್ರೆ ಸಾರ್ವಜನಿಕರು ಹೇಗೆ ಒಂದು ದೇಗುಲದ ಬಳಿ ಹೋದ್ರೆ ನಿಮ್ಗಲ್ಲಿ LED screen ವ್ಯವಸ್ಥೆಯನ್ನ ಮಾಡಲಾಗಿದೆ. ಅದರಲ್ಲಿ ನೀವು ನೇರ ಪ್ರಸಾದ ದೃಶ್ಯಾವಳಿಗಳನ್ನ ಅಲ್ಲೂ ಕೂಡ ನಿಮ್ಗೆ ನೋಡೋಕೆ ಅವಕಾಶ ಇದೆ. ಇಲ್ಲ ನೀವು ಬೆಂಗಳೂರಲ್ಲಿಲ್ಲ ಅಥವಾ ಗವಿಪುರಂನಲ್ಲಿಲ್ಲ, ಅಲ್ಲಿಗೆ ಹೋಗಕ್ಕಾಗಲ್ಲ ಅನ್ನುವಂಥದ್ದು ಸಹಜವಾಗಿ ಇರುತ್ತೆ ಎಲ್ರಿಗೂ. ಅಂಥವ್ರು TV9 ಮುಖೇನವಾಗಿಯೂ ಕೂಡ ನೇರ ಪ್ರಸಾದ ದೃಶ್ಯಾವಳಿಗಳನ್ನ ನೋಡ್ತಾ ಹೋಗ್ಬೋದು. ಅದರ ಜೊತೆಗೇನೆ ನಮ್ಮ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ವಾಸ್ತು ತಜ್ಞರು ಜೊತೆಗೆ ಇತಿಹಾಸಕಾರರು ಇವರೆಲ್ಲ ಜಾಯಿನ್ ಆಗ್ತಾರೆ. ಇದರ ಏನು ಪ್ರಸಿದ್ಧತೆ ಹೇಗೆ, ಯಾವ ಸಂದರ್ಭದಿಂದ ಅವರು ಗಮನಿಸ್ಕೊಂಡು ಬಂದಿರುವಂಥದ್ದು ಅನ್ನುವಂಥದ್ದು ಒಂದು, ಇದರ ಪ್ರಾಮುಖ್ಯತೆ ಏನು ಅನ್ನುವಂಥದ್ದು, ಜೊತೆಗೆ ಇದು ಹೇಗೊಂದು ಕೌತುಕದ ಕ್ಷಣ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟ ಹಾಗೆ, ಒಂದು ವಿಸ್ಮಯದ ಕ್ಷಣ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ವಿವರಣೆಯನ್ನ ಕೂಡ ನೀವು ನೋಡ್ಕೊಳ್ತಾ ಹೋಗ್ಬೋದು. HD Revanna ಅವರು ಕೂಡ ಇವತ್ತು ಬೆಳಗ್ಗೆನೆ ಹೋಗಿ ದೇವರ ದರ್ಶನವನ್ನ ಪಡೆದಿರುವಂತಹ ಸಂದರ್ಭವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಹಾಗೆ ದೇಗುಲದ ಪ್ರಧಾನ ಅರ್ಚಕರಿಂದ ಆಶೀರ್ವಾದವನ್ನ ಕೂಡ ಸ್ವೀಕರಿಸ್ತಾರೆ HD Revanna ಅವರು.
ಇವತ್ತು ಗವಿ ಗಂಗಾಧರೇಶ್ವರನಿಗೆ ಸೂರ್ಯರಶ್ಮಿ ಕಿರಣ ಸ್ಪರ್ಶವಾಗಲಿದೆ. ಶಿವಲಿಂಗಕ್ಕೆ ಸೂರ್ಯರಶ್ಮಿ ಕಿರಣ ಸ್ಪರ್ಶವಾಗ್ತಾ ಇದ್ದಂತೆ ಒಂದು ಕ್ಷಣ ಪ್ರತಿಯೊಬ್ಬರೂ ಕೂಡ ಈ ಒಂದು ಅದ್ಭುತ ಕಾಲ ಯಾವಾಗ ಬರುತ್ತೆ ಅಂತ ಹೇಳಿ ಕಾಯ್ತಾರಲ್ಲ, ಆ ಒಂದು ಕ್ಷಣವನ್ನ ಸವಿತಾರೆ. ಇದು ನಮ್ಮ ಪುಣ್ಯ ಅಂತ ಹೇಳಿ ಎಷ್ಟೋ ಮಂದಿ ಭಾವಿಸ್ತಾರೆ ಈ ಒಂದು ಅತ್ಯದ್ಭುತ ಕ್ಷಣವನ್ನ ಕಣ್ತುಂಬಿಕೊಳ್ಳುವುದಕ್ಕೆ. ಈಗಾಗಲೇ ಹೇಳ್ದಂಗೆ ಈ ಬಾರಿ ಭಕ್ತಾದಿಗಳಿಗೆ ದೇವಸ್ಥಾನದ ಒಳಗಡೆ ಪ್ರವೇಶ ಇಲ್ಲ. ಇನ್ನು ಗರ್ಭಗುಡಿಯಲ್ಲೂ ಕೂಡ ಅರ್ಚಕರು ಮಾತ್ರ ಇರ್ತಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ಸೂರ್ಯರಶ್ಮಿ ಕಿರಣ ಸ್ಪರ್ಶಕ್ಕೂ ಮುನ್ನವೇ ಒಂದಷ್ಟು ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನ ಕೂಡ ಮಾಡಲಾಗುತ್ತೆ. ಸೂರ್ಯರಶ್ಮಿ ಕಿರಣ ಸ್ಪರ್ಶವಾದ ನಂತರದಲ್ಲೂ ಕೂಡ ವಿಶೇಷವಾದಂತಹ ಪೂಜೆ ಪುನಸ್ಕಾರ ಅಭಿಷೇಕಗಳು ಇದ್ದೇ ಇರುತ್ತೆ. ಈ ಗವಿಗಂಗಾಧರೇಶ್ವರ ದೇಗುಲಕ್ಕೆ ಐತಿಹಾಸಿಕ ಮಹತ್ವವಿದೆ, ಒಂದಷ್ಟು ಪ್ರಸಿದ್ಧಿಗಳಿದೆ. ಈ ಐತಿಹ್ಯವನ್ನ ಕೂಡ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಇನ್ನು ಈ ಒಂದು ಸೂರ್ಯರಶ್ಮಿ ಕಿರಣ ಸ್ಪರ್ಶದ ಸಂದರ್ಭದಲ್ಲಿ ದಕ್ಷಿಣದಿಂದ ಸೂರ್ಯ ಉತ್ತರಕ್ಕೆ ಪಥವನ್ನ ಬದಲಾಯಿಸ್ತಾನೆ. ಆ ಒಂದು ಕಾಲಘಟ್ಟ ಕೂಡ ಸಾಕಷ್ಟು ವಿಚಾರಗಳಿಗೆ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಇದು ನಮ್ಮ ಒಂದು ಸಮಾಜದ ಮೇಲೆ ಅಥವಾ ಜೀವನದ ಮೇಲೆ ರಾಜಕೀಯವಾಗಿ ಸಾಕಷ್ಟು ವಿಚಾರಗಳ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದು ಕೂಡ ಜ್ಯೋತಿಷ್ಯ ವಲಯದಲ್ಲಿದೆ. ಇನ್ನು ಗವಿಗಂಗಾಧರೇಶ್ವರ ದೇಗುಲದ ಪ್ರಧಾನ ಅರ್ಚಕರಾಗಿರುವ ಸೋಮಸುಂದರ್ ದೀಕ್ಷಿತ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಸಂಕ್ರಮಣ ಧನುರ್ಮಾಸದ 11 ತಿಂಗಳ ಪೂಜೆಯಲ್ಲಿ ನಾಳೆ ಕಡೆ ಪೂಜೆ ಆಗಿರುತ್ತೆ. ಬೆಳಗ್ಗೆ ಸ್ವಾಮಿಗೆ ವಿಶೇಷವಾಗಿ ಧನುರ್ಮಾಸದ ಅಭಿಷೇಕ, ಅಲಂಕಾರ, ದೀಪಾರಾಧನೆ ಎಲ್ಲ ಆಗಿ 12 ಗಂಟೆವರೆಗೂ ಭಕ್ತರಿಗೆ ನಾವು ದರ್ಶನದ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತು ಇವತ್ತು ಸಾಯಂಕಾಲ ಏನು 4-5 ಗಂಟೆಗೆ ಸಮಯಕ್ಕೆ ಸರಿಯಾಗಿ ಸೂರ್ಯ ಪೂಜೆ ಈಶ್ವರನ ಮೇಲೆ ನಡೀತಾ ಇದೆ. ಅದು ಕೂಡ ನಾವು ವ್ಯವಸ್ಥೆಯ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಂಡಿದ್ದೀವಿ. ಎಲ್ಲ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ನಾವು ಹೊರಭಾಗದಲ್ಲಿ ದೊಡ್ಡದಾಗಿ ಪೆಂಡಲ್ ಹಾಕಿ ಅಲ್ಲಿ LED TVಗಳನ್ನ ಕಟ್ಟಿ ಭಕ್ತರೆಲ್ಲ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿ, ವಯಸ್ಸಾದವರಿಗೆಲ್ಲ ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ ಅವರಿಗೆಲ್ಲ ದರ್ಶನದ ಭಾಗ್ಯವನ್ನು ಈಗ ಎಲ್ಲರೂ ದೇವರು ಸೂರ್ಯದ ಪೂಜೆಯ ದರ್ಶನವನ್ನು ಮಾಡಿದ ನಂತರ ಮುಕ್ತವಾಗಿ ಎಲ್ಲರಿಗೂ ಒಳಗಡೆ ಬಿಟ್ಟು ಕ್ಯೂ ಸರತಿಯಲ್ಲಿ ದೇವರ ದರ್ಶನವನ್ನು ಮಾಡಿಸಿ ದೇವರ ಏನು ಕ್ಷೀರಾಭಿಷೇಕ ಸ್ವಾಮಿಗೆ ಮಾಡಿರ್ತೀವಿ, ಆ ಕ್ಷೀರ ತೀರ್ಥವನ್ನು ಎಲ್ಲರಿಗೂ ಔಷಧಿಯ ರೂಪದಲ್ಲಿ ನಾಳೆ ಕೊಡುವಂಥ ವಿಶೇಷವಾದ ಇವತ್ತಿನ ವಿಶೇಷ ಕೂಡ ಇರುತ್ತೆ. ಎಲ್ಲ ಭಕ್ತಾದಿಗಳು ಸಹಕರಿಸಿ ಆ ಸ್ವಾಮಿಯ ದರ್ಶನವನ್ನು ಮಾಡಿ ತದನಂತರ ಮುಕ್ತವಾಗಿ ಒಳಗಡೆ ಮೂಲಮೂರ್ತಿಯನ್ನು ದರ್ಶನ ಮಾಡಿ ಅವನ ಪರಿಪೂರ್ಣವಾದ ಕೃಪಾ ಕಟಾಕ್ಷ ಹೊಂದಬೇಕು ಅಂತೇಳಿ ತಮ್ಮೆಲ್ಲರಿಗೂ ಪ್ರಾರ್ಥನೆ.
ಸೊ ಇದು ದೇಗುಲದ ಪ್ರಧಾನ ಅರ್ಚಕರಾಗಿರುವಂತಹ ಸೋಮಸುಂದರ್ ದೀಕ್ಷಿತ್ ಅವರು ಹೇಳ್ತಾ ಇರುವ ಪ್ರಕಾರವಾಗಿ ಹೇಳಿ ಕೇಳಿ ಶಿವ ಅಭಿಷೇಕ ಪ್ರಿಯ. ಹಾಗಾಗಿ ಬೇರೆ ಬೇರೆ ತೆರನಾದಂತಹ ಅಭಿಷೇಕಗಳನ್ನ ಬೆಳಗ್ಗೆಯಿಂದನೂ ಕೂಡ ಶಿವಲಿಂಗಕ್ಕೆ ಅರ್ಪಿಸಲಾಗಿದೆ. ಅದಾದ ನಂತರದಲ್ಲಿ ಹತ್ತತ್ರ 11 ಗಂಟೆಯ ನಂತರದಲ್ಲಿ ದರ್ಶನಕ್ಕೆ ಅವಕಾಶ ಇಲ್ಲ. ಅದಾದ ನಂತರದಲ್ಲಿ ಸಂಜೆಯ ನಂತರದಲ್ಲಿ ಈಗ 5:30 ನಂತರದಲ್ಲಿ ಮತ್ತೆ ದೇಗುಲದ ಅಥವಾ ಶಿವನ ದರ್ಶನಕ್ಕೆ ಕೆಲ ಹೊತ್ತು ಅವಕಾಶವನ್ನ ಮಾಡಿಕೊಳ್ಳಲಾಗುತ್ತೆ. ಅಲ್ಲಿ ಶಾಸಕರುಗಳು ಕೂಡ ಮಾತನಾಡಿದ್ರು. ರವಿ ಸುಬ್ರಹ್ಮಣ್ಯ ಅವರು ಏನ್ ಹೇಳಿದ್ರು ಬನ್ನಿ ಕೇಳೋಣ.
ಉತ್ತರಾಯಣ ಪುಣ್ಯಕಾಲ ಮಹಾ ಮಕರ ಸಂಕ್ರಮಣ ಮಹಾ ಒಂದು ಇವತ್ತು ವಿಶೇಷ ಸಂದರ್ಭ. ಗವಿಗಂಗಾಧರೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಇವತ್ತು ಸೂರ್ಯರಶ್ಮಿ ಶಿವನ ಪಾದಸ್ಪರ್ಶವನ್ನು ಮಾಡ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ತಕ್ಕಂತಹ ಒಂದು ಸುದಿನ. ತಾವೆಲ್ಲ ಗಮನಿಸಿದ ಹಾಗೆ ಪುರಾಣ ಪ್ರಸಿದ್ಧವಾದಂತಹ ಈ ದೇವಾಲಯ ಋಷಿಮುನಿಗಳಿಂದ ಸ್ಥಾಪಿತವಾಗಿ ಸುಮಾರು 700-800 ವರ್ಷಗಳಿಂದ ನಿರಂತರವಾಗಿ ಪೂಜಾ ಕೈಂಕರ್ಯಗಳನ್ನು ಕೈಗೊಂಡು ಬಂದಿರತಕ್ಕಂಥ ಒಂದು ಪವಿತ್ರ ಸ್ಥಳ.
ಸಹಸ್ರಾರು ಭಕ್ತಾದಿಗಳು ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಇಲ್ಲಿ ಆಗಮಿಸಿ ಭಗವಂತನ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಬರ್ತಾ ಇದ್ದಾರೆ. ಈ ಪುಣ್ಯಕಾಲದ ಸುಸಂದರ್ಭದಲ್ಲಿ ಭಕ್ತರ ಒಂದು ಅನುಕೂಲಕ್ಕೋಸ್ಕರವಾಗಿ ಹೊರಗಡೆ ಇವತ್ತೆಲ್ಲರಿಗೂ ಕೂಡ ಗವಿಯ ಒಳಗಡೆ ದೇವಸ್ಥಾನದಲ್ಲಿ ಕೆಲವರಿಗೆ ಕೂತ್ಕೊಂಡು ನೋಡಲಿಕ್ಕೆ ಅವಕಾಶವಿರೋದ್ರಿಂದ ಅವರೆಲ್ಲರಿಗೂ ಹೊರಗಡೆ ಒಂದು ತೆರೆಯನ್ನು ಹಾಕಿ ಸ್ಕ್ರೀನ್ ಮುಖಾಂತರವಾಗಿ ಡೈರೆಕ್ಟ್ ಲೈವ್ ಕೊಡ್ತಕ್ಕಂಥದ್ದು, ಅದ್ರ ಮುಖಾಂತರವಾಗಿ ಜನಗಳಿಗೆ ಒಂದು ದರ್ಶನ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದೆ.
ಹೌದು, ಈಗ ತಾನೇ ಶಾಸಕರು ಹೇಳಿದ ಹಾಗೆ ಈ ಬಾರಿ ಒಳಗಡೆ ಹೋಗಕ್ಕೆ ಬಹಳ ಮಂದಿಗೆಲ್ಲ ಅವಕಾಶ ಇಲ್ಲ. ಯಾಕಂದ್ರೆ ಬಹಳ ಮಂದಿ ಹೋಗೋದು, ಆಮೇಲೆ ಆ ಸೂರ್ಯ ರಶ್ಮಿ ಬೀಳುವಂತ ಸಂದರ್ಭದಲ್ಲಿ ಅಡ್ಡ ಆಗಿ ನಿಲ್ಲೋದು, ಇದೆಲ್ಲ ತಾಪತ್ರಯಗಳು ಕೆಲವೊಂದು ಸಂದರ್ಭದಲ್ಲಿ ಆಗಿದೆ. ಈ ಕಾರಣಕ್ಕಾಗಿನೇ ಈ ಬಾರಿ ಅಂತ ಗೊಂದಲ ಏನೋ ಆಗೋದು ಬೇಡ ಅನ್ನುವಂಥ ಕಾರಣಕ್ಕಾಗಿ ಒಳಗಡೆ ಕೆಲವೇ ಮಂದಿಗೆ ಮಾತ್ರ ಅವಕಾಶ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಉಳಿದಂಥವರಿಗೆ ಹೊರಗಡೆ ನೋಡೋದಕ್ಕೂ ಕೂಡ ಅವಕಾಶ ಇದೆ. ಮತ್ತೆ ನೀವು TV9 ಮುಖೇನವಾಗಿಯೂ ಕೂಡ ನೇರ ಪ್ರಸಾದ ದೃಶ್ಯಾವಳಿಯನ್ನು ನೋಡೋದಕ್ಕೆ ಅವಕಾಶ ಇದೆ. ಇದು ಪ್ರತಿ ವರ್ಷನೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಜರುಗುವಂತಹ ಒಂದು ವಿಸ್ಮಯ, ಅದೊಂದು ರೀತಿ ಕೌತುಕವಾಗಿ ಈಗಲೂ ಕೂಡ ಬಹಳ ಮಂದಿಗೆ ಕಾಡ್ತಾ ಇರುತ್ತೆ. ಹೇಗಿದು ಎಷ್ಟೊಂದು ನಿಖರವಾಗಿ ಆ ಸಂದರ್ಭದಲ್ಲೇ ವಾಸ್ತು ಮುಖೇನವಾಗಿ ಆ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ ಅನ್ನುವಂಥದ್ದು ಅದು ನಿಜಕ್ಕೂ ಕೂಡ ಬಹಳ ಒಂದು ರೋಚಕವಾದಂಥ ಸಂದರ್ಭ.
ಈಗಾಗಲೇ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇನ್ನೊಂದು ಕಡೆ ರಾಜಕೀಯ ಗಣ್ಯಾತಿ ಗಣ್ಯರು ಕೂಡ ಭೇಟಿಯನ್ನ ಕೊಟ್ಟು ಪೂಜೆ ಪುನಸ್ಕಾರವನ್ನ ಮಾಡ್ತಿದ್ದಾರೆ. ಭಕ್ತಾದಿಗಳು ಕೂಡ ಬೆಳಿಗ್ಗೆನೆ ಎದ್ದು ಪೂಜೆ ಪುನಸ್ಕಾರವನ್ನ ನೆರವೇರಿಸಿದ್ದಾರೆ ದೇಗುಲಕ್ಕೆ ಬಂದು. ಇನ್ನೂ ಅನೇಕ ಮಂದಿ ದೇವಸ್ಥಾನದಲ್ಲೇ ಇದ್ದು ಈ ಸೂರ್ಯರಶ್ಮಿ ಕಿರಣ ಸ್ಪರ್ಶ ಕಾಲಕ್ಕೂ ಕೂಡ ಕಾಯ್ತಿದ್ದಾರೆ. ಸೂರ್ಯರಶ್ಮಿ ಸ್ಪರ್ಶದ ನಂತರದಲ್ಲಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಅಭಿಷೇಕ ಇರೋದ್ರಿಂದ ನಂತರ ದೇವರನ್ನ ಕಣ್ತುಂಬಿಕೊಳ್ಬೇಕು ಅನ್ನೋ ಕಾತರತೆಯೂ ಕೂಡ ಇದೆ. ಸಂಕ್ರಾಂತಿಯಂದು ಈ ವಿಸ್ಮಯ ಜರುಗ್ತಾನೆ ಇರುತ್ತೆ. ಸೂರ್ಯ ತನ್ನ ಪಥವನ್ನ ಬದಲಾಯಿಸುವಂತಹ ಸಂದರ್ಭದಲ್ಲಿ ಶಿವಲಿಂಗಕ್ಕೆ ಚುಂಬಿಸಿ ಪ್ರೋಕ್ಷಣೆಯನ್ನ ಮಾಡಿ ಆತ ಮುಂದೆ ಸಾಕ್ತಾನೆ. ಅದು ಆ ದೇವಸ್ಥಾನದಲ್ಲಿ ಇರುವಂತಹ ಗರ್ಭಗುಡಿಯ ಶಿವಲಿಂಗದ ಮುಂದೆ ಇರುವಂತಹ ನಂದಿಯ ಕೊಂಬಿನ ಮೂಲಕ ಆ ಸೂರ್ಯ ರಶ್ಮಿ ಕಿರಣ ಹಾದು ಹೋಗುತ್ತೆ. ಪ್ರತಿ ವರ್ಷ ಕೂಡ ನಾವು ಈ ವಿಸ್ಮಯವನ್ನ ಕಣ್ ತುಂಬಿಕೊಳ್ತಾನೆ ಇರ್ತೀವಿ. ಈ ಬಾರಿಯೂ ಕೂಡ ಆ ಅವಕಾಶ, ಆ ಒಂದು ಅತ್ಯದ್ಭುತ ಕ್ಷಣ ನಮ್ಮೆಲ್ರಿಗೂ ಕೂಡ ಎದುರಾಗೋದಕ್ಕೆ ಇನ್ನೇನು ಕೆಲವೇ ನಿಮಿಷಗಳು ಮಾತ್ರ ಬಾಕಿ ಇದೆ. ದೇವಸ್ಥಾನದ ಪ್ರಧಾನ ಅರ್ಚಕರು ಕೂಡ ಹೇಳ್ತಾ ಇದ್ರು ಒಂದಷ್ಟು ವಿಷಯಗಳ ಬಗ್ಗೆ, ಇವತ್ತು ಹೇಗೆಲ್ಲ ಪೂಜೆ ಪುನಸ್ಕಾರಗಳು ನಡೀತು, ಮುಂದೆ ಹೇಗ್ ನಡೆಯುತ್ತೆ ಅಂತ ಹೇಳಿ. ಇನ್ನು ಸೂರ್ಯರಶ್ಮಿ ಕಿರಣ ಶಿವಲಿಂಗವನ್ನ ಸ್ಪರ್ಶ ಮಾಡುವಂತಹ ಆ ಸಮಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತಾದಿಗಳಿಗೆ ಅವಕಾಶ ಇಲ್ಲ. ಅಂದ್ರೆ ದೇವಸ್ಥಾನದ ಒಳಗಡೆ ಎಂಟ್ರಿ ಸಿಗದೇ ಇದ್ರೂ ಕೂಡ ಹೊರಭಾಗದಲ್ಲಿ LED ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಆ ಮೂಲಕವಾಗಿ ನೀವು ಸೂರ್ಯರಶ್ಮಿ ಕಿರಣ ಶಿವಲಿಂಗವನ್ನ ಸ್ಪರ್ಶ ಮಾಡುವುದನ್ನ ಕೂಡ ನೋಡಬಹುದು. ಹಾಗೆಯೇ TV9 ಮುಖಾಂತರವಾಗಿ ನೇರ ಪ್ರಸಾರ ಇರುತ್ತೆ, ಅಲ್ಲೂ ಕೂಡ ಗಮನಿಸಬಹುದು. ಇನ್ನು ಗವಿಗಂಗಾಧರೇಶ್ವರ ದೇಗುಲಕ್ಕೆ ಈಗಾಗಲೇ ಸಾಕಷ್ಟು ವಿಶೇಷತೆಗಳಿದೆ, ಈ ಹಿಂದೆಯೂ ಕೂಡ ನಾವು ನೋಡ್ಕೊಂಡು ಬಂದಿದ್ದೀವಿ. ಹಾಗೆಯೇ ಧನುರ್ಮಾಸದ ಕಡೆಯ ಪೂಜೆ ಇವತ್ತು ನೆರವೇರುತ್ತೆ. ಇನ್ನು ಈ ಮಾಸದ ನಂತರದಲ್ಲಿ ಮತ್ತೇನೆಲ್ಲ ವಿಶೇಷತೆಗಳಿರುತ್ತೆ, ಮತ್ತೆ ಧಾರ್ಮಿಕವಾಗಿ ಯಾವ ರೀತಿಯ ಒಂದಷ್ಟು ಬದಲಾವಣೆಗಳು ನಿರೀಕ್ಷೆ ಮಾಡಬಹುದು ಅನ್ನೋದ್ರ ಬಗ್ಗೆಯೂ ಕೂಡ ಇನ್ನೊಂದಷ್ಟು ಮಾಹಿತಿಯನ್ನು ನಮಗೆ ಈ ಕಾರ್ಯಕ್ರಮದ ಮುಖೇನವಾಗಿ ಗಣ್ಯಾತಿ ಗಣ್ಯರು ಕೊಡ್ತಾ ಹೋಗ್ತಾರೆ. ಸಂಜೆ 5:20ರಿಂದ 5:23ರವರೆಗಿನ ಕಾಲದಲ್ಲಿ ಸೂರ್ಯರಶ್ಮಿ ಕಿರಣ ಶಿವಲಿಂಗವನ್ನ ಸ್ಪರ್ಶಿಸಲಿದೆ, 3 ನಿಮಿಷಗಳ ಕಾಲ.
ಆಮೇಲೆ ಮಧುಶ್ರೀ, ಇನ್ನೊಂದು ವಿಚಾರ ಅಂದ್ರೆ ಭಾರತದಲ್ಲಿರುವಂತಹ ಕೆಲವೇ ಕೆಲವು ಗುಹಾಂತರ ದೇವಾಲಯಗಳು ಅನ್ನುವಂಥದ್ದು ಏನಿದೆ, ಅಂತಹ ದೇವಾಲಯಗಳ ಪಟ್ಟಿಯಲ್ಲಿ ನಮ್ಮ ಗವಿಪುರಂನ ದೇಗುಲ ಇರುವಂಥದ್ದು, ಗವಿಗಂಗಾಧರೇಶ್ವರ ದೇಗುಲ. ಆಮೇಲೆ ಈ ದೇಗುಲದ ಒಳಗೆ ಎರಡು ಅಂದ್ರೆ ಗುಹೆಯ ಆಕಾರದಲ್ಲಿ ಎರಡು ಸುರಂಗಗಳ ರೀತಿಯಾಗಿದೆ. ಅದರ ಒಂದು ನಂಬಿಕೆ ಏನು ಅಂತ ಅಂದ್ರೆ, ಬಹಳಷ್ಟು ಮಂದಿ ಹೇಳೋ ಪ್ರಕಾರವಾಗಿ ಅದು ಒಂದು ಕಾಶಿ ವಿಶ್ವನಾಥನಿಗೆ ಅದು ಸಂಪರ್ಕ ಕಲ್ಪಿಸುತ್ತೆ, ಒಂದು ತುಮಕೂರಿನ ಬಳಿ ಇರುವಂತಹ ಶಿವಗಂಗೆಗೆ ಆ ಮಾರ್ಗ ಸಂಪರ್ಕ ಕಲ್ಪಿಸುತ್ತೆ ಅನ್ನುವಂಥದ್ದು. ಹೀಗೆ ಈ ದೇಗುಲವು ಕೂಡ ಬಹಳ ಐತಿಹ್ಯವನ್ನ ಹೊಂದಿರುವಂಥದ್ದು, ಬಹಳ ಇತಿಹಾಸ ಬೇರೆ ಬೇರೆ ತರಹಂತ ರೋಚಕತೆಯನ್ನ ತೆರೆದಿಡ್ತಾ ಹೋಗುತ್ತೆ.